ಸ್ನೇಹಿತರೆ ನಮಸ್ಕಾರ, pachu world YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಮುಂಗಾರು ರೈತರ ಬೆಳೆ ಸಮೀಕ್ಷೆ
2024-25.
ಇದನ್ನು ಮೊಬೈಲ್ನಲ್ಲಿ ಹೇಗೆ ಮಾಡಬೇಕು ಅಂತ ಸ್ಟೆಪ್ ಬೈ ಸ್ಟೆಪ್ಪು ನಿಮಗೆ ಕ್ಲೀನಾಗಿ ಡೀಟೇಲ್ಸ್ ಆಗಿ ಸಿಂಪಲಾಗಿ ತೋರಿಸ್ಕೊಡ್ತಿದ್ದೀನಿ. ಇದು ಎಲ್ಲ ರೈತರಿಗೂ ಉಪಯೋಗ. ದಯವಿಟ್ಟು ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೊಡಿ. ಮೊದಲು ನಮ್ಮ ಸ್ಮಾರ್ಟ್ಫೋನ್ನ ಗೂಗಲ್ ಪ್ಲೇಸ್ಟೋರ್ಗೆ ಹೋಗಬೇಕಾಗತ್ತೆ. ಅಲ್ಲಿ ಮುಂಗಾರು ರೈತರ ಬೆಳೆ ಸಮೀಕ್ಷೆ
2024-25 ಅಂತ
ಸೆಲೆಕ್ಟ್ ಮಾಡ್ಕೊಬೇಕು. ಆ ಆ್ಯಪ್ ಮೇಲೆ ಕ್ಲಿಕ್ ಮಾಡಿದರೆ ಇನ್ಸ್ಟಾಲ್ ಆಗುತ್ತೆ. ಒಂದು ನಿಮಿಷ, ಇನ್ಸ್ಟಾಲ್ ಆಗ್ತಾಯಿದೆ, ಡೌನ್ಲೋಡ್ ಆಗ್ತಾಯಿದೆ. ಒಂದು 5 ಸೆಕೆಂಡ್ ವೆಯ್ಟ್ ಮಾಡಿ. ಓಕೆ, ಡೌನ್ಲೋಡ್ ಆಯಿತು. ಈಗ ಓಪನ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. GPS ಆನಲ್ಲಿರಬೇಕಾಗತ್ತೆ. ಅಲೋ ಕೊಡಿ. ನೋಡಿ, ನಿಮಗೆ ಕೆಳಗೆ ನಿರ್ಗಮಿಸು ಇದೆ, ಪಕ್ಕದಲ್ಲಿ eKYC ಮೂಲಕ ಆಧಾರ್ ದೃಢೀಕರಿಸಿ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ. eKYC click ಮಾಡಿದ ಕೂಡಲೇ ನಿಮಗೆ ಈ ರೀತಿ ಪೇಜ್ ಒಂದು ಓಪನ್ ಆಗುತ್ತೆ. ನೋಡಿ, ಈ ಪೇಜಲ್ಲಿ ನೀವು ಆಧಾರ್ ಸಂಖ್ಯೆ ಅಂತ ಕೇಳ್ತಾ ಇದೆ. ಆಧಾರ್ ಸಂಖ್ಯೆ ಎಂಟ್ರಿ ಮಾಡಬೇಕಾಗತ್ತೆ. ಆಧಾರ್ ಸಂಖ್ಯೆ ಟೈಪ್ ಮಾಡಿ. ಆ ನಂತರ ಕೆಳಗಡೆ ನನ್ನ ಆಧಾರ್ ಮಾಹಿತಿ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ. ಆಮೇಲೆ ಸೀದಾ ಕೆಳಗಡೆ ಬನ್ನಿ. ಇಲ್ಲಿ 3 ಆಪ್ಷನ್ ಇದೆ, OTP, face capture, finger print capture ಅಂತ. ನೀವು OTP select ಮಾಡ್ಕೊಳೋದು ಸುಲಭ. OTP select ಮಾಡಿದ ಮೇಲೆ ಕೆಳಗಡೆ ಜನರೇಟ್ OTP ಇದೆ, ಅದಕ್ಕೂ ಓಕೆ ಕೊಡಿ. ನಿಮ್ಮ ಆಧಾರ್ ಕಾರ್ಡು ಲಿಂಕ್ ಇರುವ ನಂಬರಿಗೆ OTP ಬರುತ್ತೆ. ಆ OTP ನಂಬರನ್ನು ಇಲ್ಲಿ ಟೈಪ್ ಮಾಡಬೇಕು.
ಓಕೆ, ಪ್ರೊಸೆಸಿಂಗ್ ಬರುತ್ತೆ. ಟೈಪ್ ಮಾಡಿ ಓಕೆ ಕೊಟ್ಟ ಕೂಡಲೇ ನೆಕ್ಸ್ಟು ನಿಮಗೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಮೊಬೈಲ್ ಸಂಖ್ಯೆನ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿ ಸಕ್ರಿಯಗೊಳಿಸಿ ಅಂತ ಇದೆ ಕೆಳಗಡೆ, ಅದನ್ನು ಓಕೆ ಮಾಡಿ. ನೀವು ಎಂಟ್ರಿ ಮಾಡಿದ ಮೊಬೈಲಿಗೆ ಇನ್ನೊಂದು OTP ಬರುತ್ತೆ. ಒಂದು 20-30 ಸೆಕೆಂಡ್ ಒಳಗೆ OTP ಬರುತ್ತೆ ನಿಮ್ಮ ಮೊಬೈಲಿಗೆ. ಅಲ್ಲಿವರೆಗೆ ವೆಯ್ಟ್ ಮಾಡಿ. ಕೆಳಗಡೆ ಲಾಸ್ಟಲ್ಲಿ OTP ಸಂಖ್ಯೆ ನಮೂದಿಸಿ ಅಂತ ಬರ್ತಾ ಇದೆ. ಅಲ್ಲಿ ನಿಮಗೆ ಬಂದಂಥ OTP ಸಂಖ್ಯೆನ ಅಲ್ಲಿ ಎಂಟ್ರಿ ಮಾಡಿ ಲಾಸ್ಟಲ್ಲಿ ಸಲ್ಲಿಸಿ ಅಂತ ಇದೆ, ಅದನ್ನು ಪ್ರೆಸ್ ಮಾಡಿ. ನೆಕ್ಸ್ಟ್ ಪೇಜಿಗೆ ಹೋಗುತ್ತೆ. ಓಕೆ, ನಿಮಗೆ ಈ ಪೇಜಲ್ಲಿ ಗ್ರಾಮದ ಹೆಸರು, ಸರ್ವೆ ನಂಬರು, ಮಾಲೀಕ, ವಿಸ್ತೀರ್ಣ ಇಷ್ಟು ನಿಮಗೆ ತೋರಿಸುತ್ತೆ. ಇದರಲ್ಲಿ ನಿಮಗೆ ಯಾವುದಾದ್ರು ಸರ್ವೆ ನಂಬರು ತೋರಿಸಿಲ್ಲ ಅಂತ ಆದರೆ ನೀವು ಮತ್ತೆ ಇಲ್ಲಿ ಕೆಳಗಡೆ ಸರ್ವೆ ನಂಬರ್ ಸೇರಿಸಿ ಅಂತ ತೋರಿಸ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ. ಹೌದು, ಮತ್ತೊಂದು ಸರ್ವೆ ನಂಬರು FIDಗೆ ಸೇರಿಸುವ ಬಯಸ್ತೀರಂತ ಹೌದು ಅಂತ ಹಾಕಿ. ಇಲ್ಲಿ ನಿಮ್ಮ ಜಿಲ್ಲೆ ಎಂಟ್ರಿ ಮಾಡಿ, ಆನಂತರ ತಾಲೂಕು ಎಂಟ್ರಿ ಮಾಡಿ, ಆನಂತರ ನಿಮ್ಮ ಹೋಬಳಿ, ಆಮೇಲೆ ಗ್ರಾಮ, ನಂತರ ಸರ್ವೆ ನಂಬರು ಯಾವುದು ನಿಮ್ಮದು ಸೇರಿಸಬೇಕೋ ಆ ಸರ್ವೆ ನಂಬರ್ ಹಾಕಿ. ಪಕ್ಕದಲ್ಲಿ ಸರ್ವೆ ನಂಬರ್ ವಿವರವನ್ನು ಸೆಳೆಯಿರಿ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ. ಆಮೇಲೆ ಸರಿ, ಈಗ ಸರ್ವೆ ನಂಬರ್ ಮತ್ತೆ ಆಯ್ಕೆ ಮಾಡಬೇಕಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಸರ್ವೆ ನಂಬರಿಗೆ /1 /2 ಏನಿರುತ್ತೆ ಅದನ್ನು ಹಾಕಿ. ಆಮೇಲೆ ಮಾಲೀಕನ ಹೆಸರು ಏನಿದೆ ಅದನ್ನು ಓಕೆ ಮಾಡಿ. ನೀವು ಅಷ್ಟು ಮಾಡ್ತಿದ್ದಾಗೆ ಅಲ್ಲಿ ಎಕರೆ, ಗುಂಟೆ ಎಲ್ಲ ತೋರಿಸುತ್ತೆ. ಆಮೇಲೆ ಪಹಣಿ ವಿವರ ಡೌನ್ಲೋಡ್ ಮಾಡಿ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ.
ಈಗ ಹೊಸ ಸರ್ವೆ ನಂಬರು ಆ್ಯಡ್ ಆಗಿದೆ ಈಗ. ಆನಂತರ ನೀವು ಕೆಳಗಡೆ ಸರ್ವೆ ನಂಬರ್ ಸೇರಿಸಿ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಆಗ ಈ ರೀತಿ ಪೇಜ್ ಒಂದು ಓಪನ್ ಆಗುತ್ತೆ. ನಂತರ ನೀವು ಆ ನಕ್ಷೆನ ಝೂಮ್ ಮಾಡ್ಕೊಬೇಕಾಗತ್ತೆ. ಝೂಮ್ ಮಾಡಿದಾಗ ನಿಮ್ಮ ಜಮೀನಿರುವ ಜಾಗ ತೋರಿಸುತ್ತೆ. ನಂತರ ಕೆಳಗೆ ಬೆಳೆಯ ವಿವರ ದಾಖಲಿಸಿ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ನಿಮಗೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಮನೆ ಕೊಟ್ಟಿಗೆ ಏನಾರು ಇದೆಯಾ ಅಂದ್ರೆ ಹೌದು ಅಂತ ಮಾಡಿ, ಇಲ್ಲಾಂದರೆ ಇಲ್ಲ ಅಂತ ಮಾಡಿ. ಇಲ್ಲೂ ಅಷ್ಟೇ ಪಾಳು ಪ್ರದೇಶ ಇದೆಯಾ ಅಥವಾ ಖಾಲಿ ಇರುವ ಪ್ರದೇಶ ಇದೆಯಾ ಅಂತ ಕೇಳ್ತಿದೆ. ಹೌದು ಅಥವಾ ಇಲ್ಲ ಕ್ಲಿಕ್ ಮಾಡಿ. ಇಲ್ಲಿ ಆಯ್ಕೆ ಮಾಡಿದ ಮೇಲೆ ಮತ್ತೆ ಹೌದು ಅಂತ ಕ್ಲಿಕ್ ಮಾಡಿ. ಆವಾಗ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗುತ್ತೆ. ಇಲ್ಲಿ ನೀವು ಜಮೀನಿನಲ್ಲಿ ಬೆಳೆದ ಬೆಳೆಯನ್ನು ದಾಖಲಿಸಿ, ಕೆಳಗಡೆ ನೀರಾವರಿ ವಿಧ ಯಾವುದು ಅಂತ ಅದನ್ನು ಎಂಟ್ರಿ ಮಾಡಿ. ಮತ್ತು ಇಲ್ಲಿ ವಿಸ್ತೀರ್ಣ ಎಷ್ಟು ಅಂತ ಮತ್ತೆ ಎಂಟ್ರಿ ಮಾಡಬೇಕಾಗತ್ತೆ, ನೀವು ಎಷ್ಟು ವಿಸ್ತೀರ್ಣದಲ್ಲಿ ಬೆಳೆದಿದ್ದೀರಿ ಅನ್ನೋದನ್ನು. ನಾನಿಲ್ಲಿ ಅರೇಕಾ ನಟ್ಟು ಇರೋದ್ರಿಂದ, ಅಡಿಕೆ ಇರೋದ್ರಿಂದ ಅಡಿಕೆ ಅಂತ ಇದು ಮಾಡ್ತಿದ್ದೀನಿ. ಕೆಳಗಡೆ ನೀರಾವರಿ ವಿಧ ಅಂತ ಕೇಳಿದ್ದಾರೆ, ಅದಕ್ಕೆ ಮಳೆ ಆಶ್ರಿತ ಅಂತ ಮಾಡಿ. ಇಳುವರಿ ಅನ್ನುವಲ್ಲಿ ಬೆಳೆ ಫಸಲಿಗೆ ಬಂದಿದೆ ಅನ್ನೋದನ್ನು ಮಾಡಿ. ನಾನು 37 ಗುಂಟೆ ಆಗಿದ್ದರಿಂದ 500 ಮರ ಹಾಕ್ತಾಯಿದ್ದೀನಿ. ಕೆಳಗಡೆ ವಿಸ್ತೀರ್ಣದಲ್ಲಿ ನಂದು 37 ಗುಂಟೆ ಹಾಕ್ತಾಯಿದ್ದೀನಿ. ನಿಮ್ಮದು ಎಷ್ಟಿದೆಯೋ ಅಷ್ಟು ನೀವು ಎಂಟ್ರಿ ಮಾಡಿ ಅಲ್ಲಿ. ನೆಕ್ಸ್ಟ್ ನೀವು ಇಲ್ಲಿ ಏನೇನು ಮೆಸೇಜ್ ತೋರಿಸುತ್ತೆ ಅದನ್ನು ನೀವು ಫಾಲೋ ಮಾಡಬೇಕಾಗತ್ತೆ. ನೆಕ್ಸ್ಟು ನೀವು ಇಲ್ಲಿ ಫೋಟೋ ಅಪ್ಲೋಡ್ ಮಾಡಬೇಕಾಗತ್ತೆ. ನೀವು ಯಾವ ಬೆಳೆ ಹಾಕಿದ್ದೀರೋ ಆ ಬೆಳೆದು ಫೋಟೋನ ಅಪ್ಲೋಡ್ ಮಾಡಬೇಕು. ಮಿಶ್ರ ಬೆಳೆ ಏನಾರು ಇದ್ದರೆ ಅದನ್ನು ನೆಕ್ಸ್ಟ್ ಮತ್ತೆ ಟೈಪ್ ಮಾಡಿ ಅದನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ನೋಡಿ, ನನ್ನ ತೋಟದ್ದು ಫೋಟೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಪ್ಲೋಡ್ ಆಗಿದೆ. ನಂದು ಮಿಕ್ಸ್ಡ್ ಕ್ರಾಪು ಪೆಪ್ಪರ್ ಬೇರೆ ಇದೆ, ನಾನು ಪೆಪ್ಪರ್ ಸಹ ಎಂಟ್ರಿ ಮಾಡ್ತಾಯಿದ್ದೀನಿ ಎರಡನೇ ಸಲ. ಮತ್ತು ನಾವು ಫಸ್ಟು ಏನು ಅಡಿಕೆ ಎಂಟ್ರಿ ಮಾಡಿದ್ವಿ ಅಲ್ಲೇ ಹೋಗಿ ಪೆಪ್ಪರ್ ಎಂಟ್ರಿ ಮಾಡಬೇಕಾಗತ್ತೆ. ಈ ಹಿಂದೆ ಮಾಡಿದ ಪ್ರೊಸೀಜರೇ ಕಂಟಿನ್ಯೂ ಮಾಡಿ ಅಷ್ಟೇ. ನೀವು ಕೆಳಗಡೆ ಅಪ್ಲೋಡ್ ಮಾಡಿದ್ದು ದಾಖಲಾತಿ ಎಲ್ಲ ಮತ್ತೆ ತೋರಿಸುತ್ತಲ್ಲಿ. ನೀವು ಕೊಟ್ಟಿರೋ ಎಲ್ಲ ಮಾಹಿತಿ ಸರಿಯಾಗಿದ್ದರೆ ನೀವು ದೃಢೀಕರಿಸಿ. ನಂತರ ಕೆಳಗಡೆ ಅಪ್ಲೋಡ್ ಮಾಡಿ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿದ ಮೇಲೆ ನೀವು ಕೊಟ್ಟಿರೋ ಮಾಹಿತಿ ಎಲ್ಲದು ಬೆಳೆ ಸಮೀಕ್ಷೆ ಆ್ಯಪ್ಗೆ ಅಪ್ಲೋಡ್ ಆಗುತ್ತೆ. ನಾನು ಕೊಟ್ಟಿರೋ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ.